ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ಹಿಂದಿ ಬೆಳ್ಳಿ ತೆರೆಯಲ್ಲಿ ಎಂಬತ್ತರ ದಶಕದಲ್ಲಿ ಮಿಂಚಿ ಮರೆಯಾದಂಥ ಚಿರತೆ ಕಣ್ಣಿನ ಹುಡುಗಿ mandakiniಯ ಬಗ್ಗೆ ಈ ಸಂಚಿಕೆಯನ್ನು ನಿಮಗಾಗಿ ಸಾದರಪಡಿಸ್ತಾ ಇದ್ದೀನಿ. mandakiniಯವರು ಹುಟ್ಟಿದ್ದು ಎಲ್ಲಿ, ಅವರ ಮೂಲ ಹೆಸರೇನು, rajkapoor ಅವರು ಅವರನ್ನು ಚಿತ್ರರಂಗಕ್ಕೆ ತಂದಿದ್ದು ಹೇಗೆ, ಹತ್ತು ಹನ್ನೊಂದು ವರ್ಷಗಳ ಅವಧಿಯಲ್ಲೇ ಅವರು ಚಿತ್ರರಂಗದಿಂದ ಮರೆಯಾಗಿದ್ದೇಕೆ, ಮೊದಲ ಚಿತ್ರ ಸೂಪರ್ ಹಿಟ್ ಆದರೂ ಸಹ ಮುಂದೆ ಅಂಥದ್ದೊಂದು ಚಿತ್ರವನ್ನು ಕೊಡೋದಕ್ಕೆ ಯಾಕೆ ಸಾಧ್ಯವಾಗಲಿಲ್ಲ, ಭೂಗತ ಲೋಕದ dawoodibrahim ಜೊತೆಯಲ್ಲಿ ಅವರ ಹೆಸರು ಕೇಳಿ ಬಂದಿದ್ದು, ಈ ಎಲ್ಲ ಸಂಗತಿಗಳ ಮೇಲೆ ಬೆಳಕು ಚೆಲ್ಲೋದು ಇವತ್ತಿನ ಈ ಸಂಚಿಕೆಯ ಉದ್ದೇಶ. ನೋಡಿ, ಭಾರತೀಯ ಚಿತ್ರರಂಗದ ಶೋಮನ್ rajkapoor ಅವರು ಹಿಂದಿ ಬೆಳ್ಳಿ ತೆರೆಗೆ ಅನೇಕರನ್ನು ಪರಿಚಯಿಸಿದ್ದಾರೆ. ಕಲಾವಿದರು, ಕಲಾವಿದೆಯರು, ಅವರ ಮನೆಯ ಮಕ್ಕಳನ್ನು ಸಹ ಅವರೇ ಪರಿಚಯಿಸಿದ್ದು. ಉತ್ತಮವಾದ ಪ್ರೇಮ ಕಥೆಗಳು, ಶ್ರೇಷ್ಠವಾದ ಸಂಗೀತ, ಜೊತೆಗೆ ಸಾಮಾಜಿಕ ಸಂದೇಶಗಳನ್ನು ಬೀರುವಂಥ ಜಾಗ್ತೆ ರಹೋನಂಥ ಚಿತ್ರಗಳಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ. ಆದರೆ ಕಾಲ ಕಾಲಕ್ಕೆ ಹಿಂದಿ ಬೆಳ್ಳಿ ತೆರೆಯಲ್ಲಿ ಗ್ಲಾಮರನ್ನು ತೆರೆಯ ಮೇಲೆ ಸಮರ್ಥವಾಗಿ ತಂದು ಜೇಬು ತುಂಬಿಸಿಕೊಂಡಂಥವರು rajkapoor ಅವರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅವರೇ ಅಭಿನಯಿಸಿದಂಥ ಸಂಗಮ್ ಚಿತ್ರ ಇನ್ನೂರ ಮೂವತ್ತೆಂಟು ನಿಮಿಷಗಳ ದೀರ್ಘಾವಧಿಯ ಚಿತ್ರ, ಅಂದರೆ ಸರಿಸುಮಾರು ನಾಲ್ಕು ಗಂಟೆಗಳ ಚಿತ್ರ, ಎರಡು ಇಂಟರ್ವಲ್ ಇತ್ತು ಆ ಚಿತ್ರಕ್ಕೆ. ಆ ಚಿತ್ರದಲ್ಲಿ ನಾಯಕಿ ವೈಜಯಂತಿಮಾಲಾ ಅವರನ್ನು ಈಜುಡುಗೆಯಲ್ಲಿ ತೆರೆಯ ಮೇಲೆ ತೋರಿಸಿ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದಂಥವರು rajkapoor ಅವರು. ನೋಡಿ, ಪೃಥ್ವಿರಾಜ್ ಕಪೂರ್ ಅವರ ಮಕ್ಕಳಾದ rajkapoor, ಶಮ್ಮಿ ಕಪೂರ್, ಶಶಿ ಕಪೂರ್ ಇವರೆಲ್ಲ ಚಿತ್ರರಂಗಕ್ಕೆ ಬರೋದಕ್ಕೆ ಅವರ ಕುಟುಂಬದಿಂದ ಸಹಾಯ ಆಗಲಿಲ್ಲ. ಅವರು ಬಂದ ಮೇಲೆ ಆ ಒಂದು ಕುಟುಂಬದ ಹಿನ್ನೆಲೆಯಿಂದ ಸಾಕಷ್ಟು ಬೆಳೀತಾ ಬಂದರು. ಆದರೆ rajkapoor ಅವರು ತಮ್ಮ ಮಕ್ಕಳನ್ನೆಲ್ಲ ತಾವೇ ಚಿತ್ರರಂಗಕ್ಕೆ ಕರೆತಂದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತಮ್ಮ ಹಿರಿಯ ಪುತ್ರ ರಣಧೀರ್ ಕಪೂರ್ ಅವರನ್ನು ಕಲ್ ಆಜ್ ಔರ್ ಕಲ್ ಎನ್ನುವ ಚಿತ್ರದ ಮೂಲಕ ತೆರೆಗೆ ತರ್ತಾರೆ. ಅದನ್ನು ರಣಧೀರ್ ಕಪೂರ್ ಅವರೇ ನಿರ್ದೇಶನ ಕೂಡ ಮಾಡ್ತಾರೆ. ಆ ಚಿತ್ರದಲ್ಲಿ ಮುಂದೆ ಅವರ ಕೈ ಹಿಡಿದಂಥ ಬಬಿತಾ ಅವರು ನಾಯಕಿಯಾಗಿ ಅಭಿನಯಿಸ್ತಾರೆ. ಆದರೆ ಚಿತ್ರ ಹೇಳಿಕೊಳ್ಳುವಂಥ ಯಶಸ್ಸನ್ನೇನು ಕಾಣಲಿಲ್ಲ. ಕಲ್ ಆಜ್ ಔರ್ ಕಲ್, ನಿನ್ನೆ ಇವತ್ತು ಮತ್ತು ನಾಳೆ ಎನ್ನುವ ಹೆಸರಿಗೆ ಅನ್ವರ್ಥವಾಗಿ ಅಲ್ಲಿ ಪೃಥ್ವಿರಾಜ್ ಕಪೂರ್, rajkapoor ಹಾಗೂ ರಣಧೀರ್ ಕಪೂರ್ ಒಂದು ಕುಟುಂಬದ ಮೂರು ತಲೆಮಾರಿನ ನಾಯಕರು ಆ ಚಿತ್ರದಲ್ಲಿ ಅಭಿನಯಿಸಿದ್ದೊಂದು ವಿಶೇಷ. ಬಹುಶಃ ಈ ಚಿತ್ರ ಸಾಧಾರಣವಾದ ಯಶಸ್ಸನ್ನು ಗಳಿಸಿದ್ದು ಹಾಗೂ ರಣಧೀರ್ ಕಪೂರ್ ಅವರು ಹೇಳಿಕೊಳ್ಳುವಂಥ ಹೆಸರನ್ನು ಚಿತ್ರರಂಗದಲ್ಲಿ ಗಳಿಸೋದಕ್ಕೆ ಸಾಧ್ಯವಾಗದೇ ಇದ್ದಿದ್ದು, ಇದನ್ನೆಲ್ಲ ಮನಗಂಡು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತಮ್ಮ ಎರಡನೆಯ ಪುತ್ರ ರಿಷಿ ಕಪೂರ್ ಅವರನ್ನು ಚಿತ್ರರಂಗಕ್ಕೆ ನಾಯಕನಾಗಿ ಪರಿಚಯಿಸುವಾಗ, ಯಾಕೆಂದರೆ ಬಾಲಕಲಾವಿದರಾಗಿ ಹಾಗೂ ಒಬ್ಬ ಬೆಳೀತಾ ಇರುವ ಹುಡುಗನಾಗಿ ಅವರು ಮೇರಾ ನಾಮ್ ಜೋಕರ್ ಚಿತ್ರದಲ್ಲಿ ಅಭಿನಯಿಸಿದ್ರು. ಆದರೆ ನಾಯಕನಾಗಿ ಬೆಳ್ಳಿ ತೆರೆಗೆ ಪರಿಚಯಿಸುವಾಗ ಅವರು ಹದಿನಾಲ್ಕು ಹದಿನೈದು ವರ್ಷದ ಡಿಂಪಲ್ ಕಪಾಡಿಯಾ ಅವರನ್ನು ನಾಯಕಿಯನ್ನಾಗಿ ಆ ಚಿತ್ರದಲ್ಲಿ ಹಾಕಿಕೊಂಡು ಜೊತೆಗೆ ಆಕೆಯ ಸೌಂದರ್ಯವನ್ನು ತೆರೆಯ ಮೇಲೆ ತೋರಿಸುವ ಮೂಲಕ ಆ ಚಿತ್ರವನ್ನು ಗೆಲ್ಲಿಸ್ತಾರೆ. ಮುಂದೆ ರಿಷಿ ಕಪೂರ್ ಅವರು ಚಿತ್ರರಂಗದಲ್ಲಿ ಯಾವ ಪರಿಯಾಗಿ ಬೆಳೆದರು ಅನ್ನೋದು ಇತಿಹಾಸ. ಈಗ ನಾನು ಪ್ರಸ್ತಾಪ ಮಾಡಿದ ಚಿತ್ರಗಳಲ್ಲಿ ಅವರು ಹೆಣ್ಣಿನ ಸೌಂದರ್ಯವನ್ನು ತೋರಿಸಿರೋದಕ್ಕೆ ಒಂದು ಎಲ್ಲೆ ಇತ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಶಶಿ ಕಪೂರ್ ಅವರ ತಮ್ಮನನ್ನು ನಾಯಕನನ್ನಾಗಿಸಿಕೊಂಡು ಜೀನತ್ ಅಮಾನ್ ಅವರು ನಾಯಕಿಯಾಗಿ ಅಭಿನಯಿಸಿದಂಥ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಸತ್ಯಂ ಶಿವಂ ಸುಂದರಂ. ಆ ಚಿತ್ರದಲ್ಲಿ ಜೀನತ್ ಅಮಾನ್ ಅವರ ದೇಹ ಸಿರಿಯನ್ನು ಯಾವ ಪರಿಯಾಗಿ ತೆರೆಯ ಮೇಲೆ ಎಕ್ಸ್ಪ್ಲಾಯ್ಟ್ ಮಾಡಿದರು ಅನ್ನೋದು ಕೂಡ ಇವತ್ತಿಗೆ ಇತಿಹಾಸ. ಪೃಥ್ವಿರಾಜ್ ಕಪೂರ್ ಅವರಿಗೆ ಮೂರು ಜನ ಹೇಗೆ ಗಂಡು ಮಕ್ಕಳು, ಅದೇ ರೀತಿಯಲ್ಲಿ ರಾಜ್ ಕಪೂರ್ ಅವರಿಗೂ ಸಹ ಮೂರು ಜನ ಗಂಡು ಮಕ್ಕಳು. ಅದರಲ್ಲಿ ರಣಧೀರ್ ಕಪೂರ್ ಹಾಗೂ ರಿಷಿ ಕಪೂರ್ ಅವರನ್ನು ಚ ಬೆಳ್ಳಿ ತೆರೆಗೆ ತಂದಿದ್ದಾಗಿತ್ತು. ಕಿರಿಯವರು ರಾಜೀವ್ ಕಪೂರ್ ಅವರನ್ನು ಬೆಳ್ಳಿ ತೆರೆಗೆ ಪರಿಚಯಿಸಬೇಕು ಅಂದಾಗ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಾಜ್ ಕಪೂರ್ ಅವರು ರಾಮ್ ತೇರಿ ಗಂಗಾ ಮೈಲಿ ಎನ್ನುವ ಒಂದು ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ, ತಾವೇ ನಿರ್ದೇಶನವನ್ನು ಮಾಡ್ತಾರೆ. ಆ ಚಿತ್ರಕ್ಕೆ ನಾಯಕಿಯಾಗಿ ಅವರು ಆರಿಸಿಕೊಂಡಿದ್ದು mandakini ಅವರನ್ನು. mandakini ಅವರು ಜನಿಸಿದ್ದು ಜುಲೈ ಮೂವತ್ತನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತ್ಮೂರು ಉತ್ತರ ಪ್ರದೇಶದ ಮೀರತ್ನಲ್ಲಿ ಅವರ ಜನನವಾಗುತ್ತೆ. ಒಬ್ಬ ಬ್ರಿಟಿಷ್ ತಂದೆ ಹಾಗೂ ಕಾಶ್ಮೀರಿ ತಾಯಿಯ ಮಗಳಾಗಿ ಜನಿಸಿದ ಆಕೆಯಲ್ಲಿ ಆ ತಂದೆ ತಾಯಿಗಳ ಒಂದು ಜೀನ್ಸ್ನಿಂದಾಗಿ ಒಂದು ವಿಶೇಷವಾದ ಸೌಂದರ್ಯ ಮೇಳೈಸಿರುತ್ತೆ. ಚಿರತೆ ಕಣ್ಣಿನ ಬಂಗಾರದ ಬಣ್ಣದ mandakiniಯವರು ತೆರೆಯ ಮೇಲೆ ತಮ್ಮ ಸೌಂದರ್ಯವನ್ನು ಎಷ್ಟು ಪ್ರಖರವಾಗಿ ತೋರ್ಪಡಿಸಿದ್ದಾರೆ ಅನ್ನೋದು ಆ ಚಿತ್ರವನ್ನು ನೋಡಿದವರ ನೆನಪಿನಲ್ಲಿ ಇವತ್ತಿಗೂ ಇದೆ. ರಾಮ್ ತೇರಿ ಗಂಗಾ ಮೈಲಿ ಆ ವರ್ಷದ ಒಂದು ಯಶಸ್ವಿ ಚಿತ್ರವಾಗಿ ಹೊರಹೊಮ್ಮುತ್ತೆ. ಆ ಚಿತ್ರದಲ್ಲಿ ಒಳ ಉಡುಪು ಇಲ್ಲದೆ ಪಾರದರ್ಶಕವಾದ ಸೀರೆಯನ್ನು ಧರಿಸಿ ಒಂದು ಜಲಪಾತದಲ್ಲಿ ಮೀಯುವ ದೃಶ್ಯದಲ್ಲಿ ಹಾಗೂ ಒಂದು ಪುಟ್ಟ ಮಗುವಿಗೆ ಹಾಲೂಡಿಸುವ ದೃಶ್ಯದಲ್ಲಿ mandakiniಯವರು ಟಾಪ್ಲೆಸ್ ಆಗಿ ಕಾಣಿಸ್ಕೊಳ್ತಾರೆ. ಆ ದೃಶ್ಯಗಳಲ್ಲದೆ ಚಿತ್ರದ ಕಥೆ ಕೂಡ ಸಮರ್ಥವಾಗಿತ್ತು ಹಾಗೂ ಚಿತ್ರದ ನಿರೂಪಣೆ ಹಾಗೂ ಮೇಕಿಂಗ್ ಕೂಡ ಅದ್ಭುತವಾಗಿತ್ತು. ಆದರೆ ಆ ದೃಶ್ಯಗಳಿಂದಾಗಿ ಚಿತ್ರ ಅಗತ್ಯಕ್ಕಿಂತ ಹೆಚ್ಚು ಯಶಸ್ಸನ್ನು ಗಳಿಸ್ತು ಅನ್ನೋದು ಕೂಡ ಒಂದು ಸತ್ಯ. ನೋಡಿ, ರಾಜ್ ಕಪೂರ್ ಅವರಿಂದ ಬೆಳ್ಳಿ ತೆರೆಗೆ ನಾಯಕಿಯಾಗಿ ಪರಿಚಯಿಸಲ್ಪಟ್ಟ ಡಿಂಪಲ್ ಕಪಾಡಿಯಾ ಅವರು ಮುಂದೆ ಯಾವ ರೀತಿಯಲ್ಲಿ ಬೆಳೆದರು ಅನ್ನೋದು ನಮ್ಮ ಕಣ್ಣು ಮುಂದೆನೇ ಇದೆ. ಅಂಥದ್ದೇ ಒಂದು ಚಿತ್ರದಲ್ಲಿ mandakini ಅವರನ್ನು rajkapoor ಅವರು ಪರಿಚಯಿಸಿದರೂ ಕೂಡ ಅವರ ಚಿತ್ರಜೀವನ ಹನ್ನೊಂದು ವರ್ಷಕ್ಕೆ ಮೊಟಕಾಗಿ ಹೋಗುತ್ತೆ. ಸುಮಾರು ನಲವತ್ತೈದು ಚಿತ್ರಗಳಲ್ಲಿ ಮಾತ್ರ ಅಭಿನಯಿಸೋದಕ್ಕೆ ಅವರಿಗೆ ಸಾಧ್ಯವಾಗುತ್ತೆ. ಈ ನಲವತ್ತೈದು ಚಿತ್ರಗಳ ಪೈಕಿ ಯಾವೊಂದು ಚಿತ್ರವೂ ಅವರ ಮೊದಲನೆಯ ಚಿತ್ರದಷ್ಟು ಯಶಸ್ಸನ್ನು ಕಾಣಲೇ ಇಲ್ಲ. ನೋಡಿ, ಮಿಥುನ್ ಚಕ್ರವರ್ತಿ ಅವರ ಜೊತೆಯಲ್ಲಿ ಡ್ಯಾನ್ಸ್ ಡ್ಯಾನ್ಸ್ ಚಿತ್ರದಲ್ಲಿ ಅವರು ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಅದೇ ರೀತಿಯಾಗಿ ಆದಿತ್ಯ ಪಂಚೋಲಿ ಅವರ ಜೊತೆಯಲ್ಲಿ ಕಹಾ ಹೇ ಕಾನೂನ್ ಎನ್ನುವ ಒಂದು ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಗೋವಿಂದ ಅವರ ಜೊತೆಯಲ್ಲಿ ಪ್ಯಾರ್ ಕರ್ಕೆ ದೇಖೋ ಎನ್ನುವ ಒಂದು ಚಿತ್ರದಲ್ಲಿ ಕೂಡ ನಾಯಕಿಯಾಗ್ತಾರೆ. ಹೀಗೆ ಅವತ್ತಿನ ಯಶಸ್ವಿ ನಾಯಕರ ಜೊತೆಯಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡರೂ ಸಹ ಮೊದಲನೇ ಚಿತ್ರದಲ್ಲಿ ಸಿಕ್ಕಿದಂಥ ಒಂದು ಯಶಸ್ಸು ಅವರಿಗೆ ಮುಂದೆ ಸಿಕ್ಕಲೇ ಇಲ್ಲ. ಮೊದಲ ಚಿತ್ರ ಯಶಸ್ವಿಯಾದಾಗ ಅಂಥ ಕಲಾವಿದರಿಗೆ ಮೇಲಿಂದ ಮೇಲೆ ಅವಕಾಶಗಳು ಸಿಗೋದು ಸರ್ವೇ ಸಾಮಾನ್ಯ. mandakini ಅವರಿಗೆ ಕೂಡ ಅವಕಾಶಗಳಿಗೇನೂ ಕೊರತೆ ಇರಲಿಲ್ಲ. ನಾನು ಈಗಾಗಲೇ ಹೇಳಿದಂಥ ಹಿಂದಿಯ ಯಶಸ್ವಿ ನಾಯಕರ ಜೊತೆಯಲ್ಲಿ ಚಿತ್ರಗಳನ್ನಲ್ಲದೆ ಅವರು ಬೇರೆ ಎರಡು ಭಾಷೆಗಳಲ್ಲಿ ಕೂಡ ಅಭಿನಯಿಸ್ತಾರೆ. ಒಂದು ಬಂಗಾಳಿ ಚಿತ್ರ ಅಂಧ ಬಿಚಾರ್ ಎನ್ನುವ ಚಿತ್ರದಲ್ಲಿ ಮಿಥುನ್ ಚಕ್ರವರ್ತಿ ಅವರ ಜೊತೆಯಲ್ಲಿಯೇ ಅಭಿನಯಿಸ್ತಾರೆ. ಇನ್ನೊಂದು ಚಿತ್ರ ಅಂತರರ್ ಬಾಲೋಭಾಷಾ ಎನ್ನುವ ಒಂದು ಚಿತ್ರದಲ್ಲಿ ಕೂಡ ಅಭಿನಯಿಸ್ತಾರೆ. ಈ ಬಂಗಾಳಿ ಚಿತ್ರಗಳಲ್ಲದೆ ದಕ್ಷಿಣಕ್ಕೆ ಕೂಡ mandakini ಅವರು ಬಂದಿದ್ದರು. ನೋಡಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಂದರೆ ಅವರು ಚಿತ್ರರಂಗಕ್ಕೆ ಅಡಿಗಿಟ್ಟ ಮರು ವರ್ಷದಲ್ಲೇ ತೆಲುಗಿನ ಸೂಪರ್ ಸ್ಟಾರ್ ಕೃಷ್ಣ ಅವರು ಸಿಂಹಾಸನಂ ಎನ್ನುವ ಒಂದು ಅದ್ಧೂರಿಯಾದ ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ತೆಲುಗಿನ ಮೊದಲ ಸೆವೆಂಟಿ ಎಮ್ ಎಮ್ ಹಾಗೂ ಸ್ಟೀರಿಯೋಫೋನಿಕ್ ಸೌಂಡ್ನ ವಿಶೇಷತೆ ಇದ್ದಂಥ ಚಿತ್ರ. ಆ ಚಿತ್ರದಲ್ಲಿ ಕೃಷ್ಣ ಅವರಿಗೆ ನಾಯಕಿಯರಾಗಿ ಜಯಪ್ರದ, ರಾಧಾ ಅವರಿದ್ದಾರೆ. ಅವರ ಜೊತೆಯಲ್ಲಿ mandakini ಹಾಗೂ ಅಮ್ಜದ್ ಖಾನ್ ಅವರು ಕೂಡ ಅಭಿನಯಿಸಿದ್ದಾರೆ. ಆ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಮೊದಲನೇ ವಾರದಲ್ಲೇ ಅವತ್ತಿನ ಕಾಲಕ್ಕೆ ಒಂದೂವರೆ ಕೋಟಿ ರೂಪಾಯಿಗಳನ್ನು ಕಲೆಕ್ಷನ್ ಮಾಡಿದಂಥ ಒಂದು ಯಶಸ್ವಿ ಚಿತ್ರ. ಮರು ವರ್ಷ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಎನ್ ಟಿ ರಾಮರಾವ್ ಅವರ ಮಗ ಬಾಲಯ್ಯನವರ ಜೊತೆಯಲ್ಲಿ ಭಾರ್ಗವ ರಾಮುಡು ಎನ್ನುವ ಒಂದು ಚಿತ್ರದಲ್ಲಿ ಕೂಡ ಅಭಿನಯಿಸ್ತಾರೆ. ಆ ಚಿತ್ರದಲ್ಲಿ ಅವರ ಜೊತೆಗೆ ವಿಜಯಶಾಂತಿ ಅವರು ಕೂಡ ಅಭಿನಯಿಸಿರ್ತಾರೆ. ಇದು ಕೂಡ ಒಂದು ಯಶಸ್ವಿ ಚಿತ್ರ. ಆದರೆ ನಿಧಾನವಾಗಿ ಅವರಿಗೆ ಅವಕಾಶಗಳು ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಮೊದಲ ಚಿತ್ರದಲ್ಲಿ ಗಳಿಸಿದಂಥ ಗೆಲುವು ಬೇರೆ ಯಾವುದೇ ಚಿತ್ರದಲ್ಲಿ ಸಾಧಿತವಾಗಲ್ಲ. ಸಾಮಾನ್ಯವಾಗಿ ಯಶಸ್ವಿ ನಾಯಕಿಯರನ್ನು ಮತ್ತೊಂದು ಚಿತ್ರಕ್ಕೆ ಹಾಕ್ಕೊಳ್ಳೋದೇನೆ ಅವರ ಮೊದಲಿನ ಯಶಸ್ಸನ್ನು ಗಮನದಲ್ಲಿಟ್ಕೊಂಡು ಅಂಥದ್ದೇ ಯಶಸ್ಸನ್ನು ಮತ್ತೆ ಕೊಡ್ತಾರೆ ಅನ್ನುವ ಒಂದು ಕಾರಣಕ್ಕೆ. ಆದರೆ mandakini ಅವರು ಕೇವಲ ಅಭಿನಯದಿಂದಾಗಿ ಆ ಚಿತ್ರವನ್ನು ಗೆಲ್ಲಿಸಿದ್ದಲ್ಲ, ಅವರ ದೇಹ ಸೌಂದರ್ಯವನ್ನು ತೋರಿಸಿದ್ರಿಂದಾಗಿಯೇ ಆ ಚಿತ್ರ ಗೆದ್ದಿದ್ದು ಅನ್ನೋದಕ್ಕೆ ಅವರ ಮುಂದಿನ ಚಿತ್ರಗಳು ವಿಫಲವಾದದ್ದೇ ಸಾಕ್ಷಿ. ಹೀಗಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜೋರ್ದಾರ್ ಎನ್ನುವ ಒಂದು ಚಿತ್ರದಲ್ಲಿ ಅಭಿನಯಿಸಿದ್ದೇ ಕೊನೆ. ಮತ್ತೆ mandakini ಅವರು ಬೆಳ್ಳಿ ತೆರೆಯ ಮೇಲೆ ಕಾಣಿಸ್ಕೊಳ್ಳಿಲ್ಲ. mandakini ಅವರು ಮದುವೆಯಾಗಿದ್ದು ಡಾಕ್ಟರ್ ಕಗ್ಯೂರ್ ಡಿ ರಿಂಪೋಚೆ ಎನ್ನುವ ಒಬ್ಬ ಬೌದ್ಧರನ್ನು. ದಲೈಲಾಮಾ ಅವರ ಅನುಯಾಯಿಯಾದ ಡಾಕ್ಟರ್ ಕಗ್ಯೂರವರು ಇವತ್ತು ಒಂದು ಟಿಬೇಟಿಯನ್ ಹರ್ಬಲ್ ಸೆಂಟ್ರನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ mandakini ಅವರು ಕೂಡ ಒಂದು ಟಿಬೇಟಿಯನ್ ಯೋಗವನ್ನು ಹೇಳಿಕೊಡುವ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬ ಮಗ ರಬ್ಬಿಲ್ ಹಾಗೂ ಮಗಳು ರಬ್ಚೆ ಇನ್ನಾಯ. mandakiniಯವರ ಪತಿಯದು ಒಂದು ವಿಶೇಷ ಇದೆ. ಅವರು ಬೆಳ್ಳಿತೆರೆಯ ಮೇಲೆ ಕಾಣಿಸ್ಕೊಂಡವರಲ್ಲ, ಆದರೆ ಅರವತ್ತು, ಎಪ್ಪತ್ತು, ಎಂಬತ್ತರ ದಶಕದಲ್ಲಿ ಮರ್ಫಿ ರೇಡಿಯೋ ಬಹಳ ಜನಪ್ರಿಯವಾಗಿತ್ತು. ಆ ರೇಡಿಯೋಗೆ ಒಂದು ಜಾಹೀರಾತಿನಲ್ಲಿ ಅವರು ಕಾಣಿಸ್ಕೊಂಡಿದ್ರು. ಒಂದು ಸುಂದರವಾದ ಪುಟ್ಟ ಮಗು ತನ್ನ ಕೆನ್ನೆಯ ಮೇಲೆ ಬೆರಳಿಟ್ಕೊಂಡಿರುವಂಥ ಒಂದು ಚಿತ್ರ ಮರ್ಫಿ ರೇಡಿಯೋದ ಒಂದು ಅಡ್ವರ್ಟೈಸ್ಮೆಂಟ್ನಲ್ಲಿ ನಾವೆಲ್ಲ ನೋಡಿದ್ದು ನೆನಪಿದೆ. ಆ ಒಂದು ಜಾಹೀರಾತಿನಲ್ಲಿ ಕಾಣಿಸಿಕೊಂಡವರು ಇದೇ ಡಾಕ್ಟರ್ ಕಗ್ಯೂರವರು. mandakiniಯವರ ಚಿತ್ರಜೀವನ ಮೊಟಕಾಗೋದಕ್ಕೆ ಇನ್ನೂ ಒಂದು ಕಾರಣವನ್ನು ಕೆಲವರು ಹೇಳ್ತಾರೆ. ಅವರಿಗೆ ಭೂಗತ ಲೋಕದ dawoodibrahim ಅವರ ಜೊತೆಯಲ್ಲಿ ಸಂಪರ್ಕ ಇತ್ತು, ಒಡನಾಟವಿತ್ತು. ಅದಕ್ಕಾಗಿ ಅನೇಕರು ಅವರನ್ನು ಚಿತ್ರಗಳಿಗೆ ಆರಿಸ್ಕೊಳ್ಳಿಲ್ಲ ಅಂತ. ಇದಕ್ಕೆ ಕೂಡ ಆಧಾರಗಳಿದೆ. ಯಾಕೆಂದರೆ ದುಬೈನಲ್ಲಿ dawoodibrahim ಅವರ ಜೊತೆಯಲ್ಲಿ mandakini ಅವರು ಕಾಣಿಸ್ಕೊಂಡಿದ್ದುಂಟು. ಕೆಲವು ಕ್ರಿಕೆಟ್ ಪಂದ್ಯಗಳ ಹೊತ್ತಿನಲ್ಲಿ ಆ ಇಬ್ಬರನ್ನು ಜೊತೆಯಾಗಿ ಛಾಯಾಗ್ರಾಹಕರು ಕ್ಲಿಕ್ಕಿಸಿದ್ದುಂಟು. ಇದೆಲ್ಲವನ್ನು ಆಧಾರವಾಗಿಟ್ಕೊಂಡು ಅವರಿಬ್ಬರ ಮಧ್ಯೆ ಗಾಸಿಪ್ಪು ಓಡಾಡ್ತಾ ಇತ್ತು. ಆದರೆ mandakiniಯವರು dawoodibrahimನನ್ನು ನಾನು ಸಹಜವಾಗಿ ಭೇಟಿ ಮಾಡಿದ್ದೇನೆ ಹೊರತು ನಮ್ಮಿಬ್ಬರ ಮಧ್ಯೆ ಅದಕ್ಕೆ ಮಿಗಿಲಾದದ್ದು ಯಾವುದೂ ಇಲ್ಲ, ಅಂಥ ಯಾವುದೇ ಒಂದು ಒಡನಾಟವೂ ನಮ್ಮ ಬಳಿ ಇಲ್ಲ ಅನ್ನುವ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಜೊತೆಗೆ ಮದುವೆಯಾಗಿ ಇಬ್ಬರು ಮಕ್ಕಳನ್ನು ಪಡೆದು ತಮ್ಮ ಪತಿಯ ಜೊತೆಯಲ್ಲಿ ಸುಖಿ ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಆ ದಿನಗಳಲ್ಲಿ dawoodibrahim ಅವರು ಭೂಗತ ಲೋಕದಲ್ಲಿ ಮುಂಚೂಣಿಯಲ್ಲಿದ್ದಿದ್ದರಿಂದಾಗಿ ಅವರ ಜೊತೆಯಲ್ಲಿ ಇವರ ಸಂಪರ್ಕ ಇದೆ ಅನ್ನುವ ಕಾರಣಕ್ಕಾಗಿ ಅವರಿಗೆ ಅವಕಾಶಗಳು ಕಡಿಮೆ ಆಯಿತು ಅಂತ ಕೂಡ ಅರ್ಥೈಸುವವರಿದ್ದಾರೆ. ಒಂದು ಹಂತದಲ್ಲಿ dawoodibrahim ಅವರ ಒಂದು ಕೃಪಾ ಕಟಾಕ್ಷದಿಂದಲೇ mandakiniಯವರು ಬೆಂಗಳೂರಿನಲ್ಲಿ ನೆಲೆಸಿದ್ರು ಅಂತ ಸಹ ಒಂದು ಗಾಳಿ ಸುದ್ದಿ ಇದೆ. ಅವರು ನೆಲೆಸಿದ್ದು ಬೇರೆ ಎಲ್ಲೂ ಅಲ್ಲ, ಬೆಂಗಳೂರಿನಲ್ಲಿ ಇವತ್ತು ಒಂದು ಹೃದಯ ಭಾಗವೇ ಆಗಿ ಹೋಗಿರುವಂಥ ಬಿ ಟಿ ಎಂ ಲೇಔಟ್ನಲ್ಲಿ ಒಂದು ಮನೆಯಲ್ಲಿ mandakiniಯವರು ಇದ್ದರು ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಸಿನಿಮಾ ಅನ್ನೋದು ಬಹಳ ವಿಚಿತ್ರವಾದ ಒಂದು ಕ್ಷೇತ್ರ. ಎಂಥವರನ್ನು ಸೂಜಿಗಲ್ಲಿನಂತೆ ಆಕರ್ಷಿಸುತ್ತೆ. ಅಲ್ಲಿ ಇರುವಂಥ ಒಂದು ಪ್ರಚಾರ, ಕೀರ್ತಿ ಹಾಗೂ ಹಣ, ಜೊತೆಗೆ ದೊಡ್ಡ ದೊಡ್ಡ ಜನಗಳ ಒಡನಾಟ, ಇವೆಲ್ಲದರಿಂದ ಆಕರ್ಷಿತರಾಗಿ ಎಷ್ಟೋ ಜನ ಚಿತ್ರರಂಗಕ್ಕೆ ಹೋಗ್ತಾರೆ. ಆದರೆ ಯಶಸ್ಸು ಎಲ್ಲರನ್ನೂ ಕೈ ಹಿಡಿಯೋದಿಲ್ಲ. ಎಷ್ಟೋ ಜನರ ಬದುಕು ಮೂರಾ ಬಟ್ಟೆಯಾಗಿರೋದನ್ನು ಕೂಡ ನೋಡ್ತೀವಿ. ಆದರೆ Mandakini ಯವರು ಹೆಚ್ಚು ಯಶಸ್ಸನ್ನು ಗಳಿಸದೇ ಇದ್ದರೂ ಕೂಡ ಇವತ್ತಿಗೂ ತಮ್ಮ ಕೆಲವೇ ಚಿತ್ರಗಳಿಂದಾಗಿ ಚಿತ್ರರಸಿಕರ ಒಂದು ನೆನಪಿನಲ್ಲಿ ಉಳಿದಿದ್ದಾರೆ. ಜೊತೆಗೆ dawoodibrahim ಅವರಂಥ ಭೂಗತ ಲೋಕದ ವ್ಯಕ್ತಿಯೊಂದಿಗೆ ಒಡನಾಟವಿತ್ತು ಎನ್ನುವ ಒಂದು ಗಾಳಿ ಸುದ್ದಿಯನ್ನು ಮೀರಿ ತಮ್ಮ ಒಂದು ವೈವಾಹಿಕ ಜೀವನವನ್ನು ಕಟ್ಟಿಕೊಂಡು ನೆಮ್ಮದಿಯಿಂದ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅದು ಅನೇಕರಿಗೆ ಒಂದು ರೀತಿಯಲ್ಲಿ ಮಾದರಿಯಾಗಬಲ್ಲದು ಅನ್ನುವ ಕಾರಣಕ್ಕಾಗಿ ಅವರನ್ನು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಪರಿಚಯಿಸಿದ್ದೀವಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದ್ರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದ ಸಂಚಿಕೆಗಳನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ನಿಮಗೆ ನಮ್ಮಿಂದ ಎಂಥ ಸಂಚಿಕೆಗಳು ಬೇಕು ಅನ್ನೋದನ್ನು ಕೂಡ ನೀವು ಸಂದೇಶ ರೂಪದಲ್ಲಿ ಹಾಕಿದರೆ ಖಂಡಿತವಾಗಿಯೂ ನಿಮ್ಮ ಒಂದು ಇಷ್ಟವನ್ನು ನಾವು ಪೂರೈಸ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.